ರಾಮ ಮಂದಿರ ನಿರ್ಮಾಣವಾಗ್ತಾ ಇದೆ. ಈ ಸಂಭ್ರಮದ ಹೊತ್ತಲ್ಲಿ ರಾಮ ಮಂದಿರಕ್ಕಾಗಿ ಹೋರಾಟ ನಡೆಸಿದಂತಹ ಕಾರ್ಯಕರ್ತರನ್ನೇ ಬಂಧಿಸಿರೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಪ್ರಶ್ನೆ ಮಾಡ್ತಾ ಇದೆ. ಪ್ರತಿಭಟನೆಯ ದೃಶ್ಯವನ್ನ ನೋಡ್ತಾ ಇದೆ. ರಾಜ್ಯದಾದ್ಯಂತ ಬಿಜೆಪಿ ಹಮ್ಮಿಕೊಂಡಿರುವಂತಹ ಪ್ರತಿಭಟನೆ ಇದು. ಬೆಂಗಳೂರಿನ ಪ್ರತಿಭಟನೆಯ ದೃಶ್ಯ ಇದು. ಹುಬ್ಬಳ್ಳಿಯಲ್ಲೂ ಪ್ರತಿಭಟನೆ, ಬೆಂಗಳೂರಿನಲ್ಲೂ ಪ್ರತಿಭಟನೆ ಹೊರತುಪಡಿಸಿ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ಪ್ರತಿಭಟನೆ ತೀವ್ರ ಸ್ವರೂಪವನ್ನ ಪಡ್ಕೋತಾ ಇದೆ. ಇಷ್ಟು ದಿನಗಳ ಕಾಲ ಮಾತಿಗೆ ಮಾತು ಜಟಾಪಟಿಗೆ ಕಾರಣವಾಗಿತ್ತು. ಈಗ ಬಿಜೆಪಿ ಒಂದು ಹೆಜ್ಜೆ ಮುಂದೆ ಇಟ್ಟು ಪ್ರತಿಭಟನೆಗೆ ಮುಂದಾಗಿದೆ. ಇನ್ನೇನ್ ಕೆಲವೇ ಕ್ಷಣದಲ್ಲಿ ಈ ಪ್ರತಿಭಟನೆ ಆರಂಭ ಆಗುತ್ತೆ. ಬೆಂಗಳೂರಿನ ಬಿಜೆಪಿಯ ಪ್ರತಿಭಟನೆಯ ದೃಶ್ಯ ನೋಡ್ತಾ ಇದ್ರಿ. ಫ್ರೀಡಂ ಪಾರ್ಕ್ನಲ್ಲಿ ನಡೀತಾ ಇರುವಂತಹ ಪ್ರತಿಭಟನೆ, ಇದರ ಜೊತೆ ಜೊತೆಗೆ ಹುಬ್ಬಳ್ಳಿಯಲ್ಲೂ ಕೂಡ ಪ್ರತಿಭಟನೆ ಇನ್ನೇನ್ ಆರಂಭ ಆಗತ್ತೆ. ಕೆಲವೇ ಕ್ಷಣದಲ್ಲಿ ಆರ್ ಅಶೋಕ್ ಬರ್ತಾರೆ. ಇದು ಫ್ರೀಡಂ ಪಾರ್ಕ್ ಬೆಂಗಳೂರಿನಲ್ಲಿ ನಡೀತಾ ಇರುವಂತಹ ಪ್ರತಿಭಟನೆ. ರಾಜ್ಯದಾದ್ಯಂತ ಪ್ರತಿಭಟನೆ ನಡೆಯುತ್ತೆ. ಕಾಂಗ್ರೆಸ್ ಸರ್ಕಾರದ ಈ ಕ್ರಮವನ್ನ ಬಿಜೆಪಿ ಖಂಡಿಸ್ತಾ ಇದೆ. ಹಿಂದೂ ಕಾರ್ಯಕರ್ತರನ್ನೇ ಬಂಧನ ಮಾಡ್ತಾ ಇದೆ, ಟಾರ್ಗೆಟ್ ಮಾಡ್ತಾ ಇದೆ ಅಂತ ಬಿಜೆಪಿ ಆರೋಪಿಸ್ತಾ ಇದೆ. ಇನ್ನು ಹುಬ್ಬಳ್ಳಿಯಲ್ಲಿ ನಡೀತಾ ಇರುವಂತಹ ಪ್ರತಿಭಟನೆ, ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಹುಬ್ಬಳ್ಳಿ ಪ್ರತಿನಿಧಿ ಗುರುರಾಜ್ ಸಂಪರ್ಕದಲ್ಲಿದ್ದಾರೆ. ಗುರುರಾಜ್, ಹುಬ್ಬಳ್ಳಿಯ ಪ್ರತಿಭಟನೆ ಎಷ್ಟೊತ್ತಿಗೆ ಆರಂಭ ಆಗತ್ತೆ? ಆರ್ ಅಶೋಕ್ ಇನ್ನೇನ್ ಕೆಲವೇ ಕ್ಷಣದಲ್ಲಿ ಬರ್ತಾರೆ ಅಂತ ಹೇಳಲಾಗಿತ್ತು. ಸೊ ಬಂದ್ರ ಬೇರೆ ಯಾರೆಲ್ಲ ಭಾಗಿಯಾಗ್ತಾರೆ? 4 ಗಂಟೆ ತನಕ ನಡೆಯುವಂತಹ ಈ ಪ್ರತಿಭಟನೆಯ ಸ್ವರೂಪ ಏನಾಗಿರುತ್ತೆ?
ಶ್ವೇತಾ, ಏನಂತ ಹೇಳಿದ್ರೆ 1992ರ ಪ್ರಕರಣದಲ್ಲಿ ಏನೋ ಒಬ್ಬ ಆರೋಪಿಯನ್ನ ಬಂಧಿಸಿದ ಹಿನ್ನೆಲೆಯಲ್ಲಿ ಸಾಕಷ್ಟು ವಿವಾದಕ್ಕೆ ಕಾರಣವಾಗಿದೆ. ಈಗಾಗಲೇ ರಾಮ ಜನ್ಮಭೂಮಿ ಹೋರಾಟ ಸಂದರ್ಭದಲ್ಲಿ ನಡೆದಂತಹ ಗಲಭೆಯಲ್ಲಿ ಭಾಗಿಯಾಗಿದ್ದ ಅನ್ನೋ ಕಾರಣಕ್ಕಾಗಿ ಶ್ರೀಕಾಂತ್ ಪೂಜಾರಿಯನ್ನ ಬಂಧಿಸಿ ಪೊಲೀಸರು ಈಗಾಗಲೇ ಜೈಲಿಗೆ ಕಳಿಸಿದ್ದಾರೆ. ಈ ವಿಚಾರ ಸಾಕಷ್ಟು ಅಂದ್ರೆ ಪ್ರತಿಪಕ್ಷದ ಒಂದು ಆಕ್ರೋಶ ಕೂಡ ಕಾರಣವಾಗಿದೆ. ಅಷ್ಟೆಲ್ಲ ಹಿಂದೂಪರ ಸಂಘಟನೆಗಳು ಕೂಡ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದೆ. ಕಾಂಗ್ರೆಸ್ ದುರುದ್ದೇಶದಿಂದ ರಾಮ ಜನ್ಮಭೂಮಿಯಲ್ಲಿ ರಾಮ ಮಂದಿರ ತಲೆ ಹತ್ತಾ ಇದೆ, ಇಂಥ ಸಂದರ್ಭದಲ್ಲಿ ಕಾರ್ಯಕರ್ತರನ್ನ ಬಂಧಿಸಿ ಕಿರುಕುಳ ಕೊಡುವಂತ ಕೆಲಸವನ್ನ ಮಾಡ್ತಾ ಇದೆ ಅಂತೇಳಿ ಬಿಜೆಪಿ ವಾಗ್ದಾಳಿಯನ್ನು ನಡೆಸ್ತಾ ಇದೆ. ಮತ್ತೊಂದು ಕಡೆ ಕಾಂಗ್ರೆಸ್ ಕೂಡ ಪ್ರತಿಯಾಗಿ ಈ ಒಂದು ಪ್ರಕರಣದ ಬಗ್ಗೆ ಸಮರ್ಥನೆಯನ್ನು ಕೂಡ ಮಾಡ್ಕೊಳ್ತಾ ಇದೆ. ಈಗ ಅಷ್ಟೇ ಹುಬ್ಬಳ್ಳಿಯಲ್ಲಿ ಕಾಂಗ್ರೆಸ್ನ ಪೂರ್ವ ಕ್ಷೇತ್ರದ ಶಾಸಕ ಪ್ರಸಾದ್ ಅವರು ಸುದ್ದಿಗೋಷ್ಠಿ ಮಾಡಿ ಶ್ರೀಕಾಂತ್ ಪೂಜಾರಿ ಮೇಲೆ ಇದ್ದಂತಹ ಒಟ್ಟು 14 ಕ್ರಿಮಿನಲ್ ಕೇಸ್ಗಳನ್ನ ರಿವೀಲ್ ಮಾಡಿದ್ರು. ಆತನ ಮೇಲೆ ಅಕ್ರಮ ಸರಾಯಿ ಮಾರಾಟ ಕೇಸ್ ಆಗಿರ್ಬೋದು, ಮಟ್ಕಾ ಜೂಜಾಟದ ಕೇಸ್ ಆಗಿರ್ಬೋದು, ಹಲ್ಲೆ ಕೇಸ್ ಆಗಿರ್ಬೋದು, ದೊಂಬಿ ಕೇಸ್ ಆಗಿರ್ಬೋದು, ಈ ತರದ ರೌಡಿ ಶೀಟರ್ ಕೂಡ ಆತನ ಮೇಲೆ ಇತ್ತು ಅನ್ನುವಂಥದ್ದನ್ನ ಎಲ್ಲ ಕೇಸ್ಗಳನ್ನ ಈಗ ರಿವೀಲ್ ಮಾಡಿದ್ದಾರೆ. ಹಾಗಾಗಿ ಬಿಜೆಪಿ ಇಂಥ ಕ್ರಿಮಿನಲ್ಗಳಿಗೆ ಸಪೋರ್ಟ್ ಮಾಡ್ತಾ ಇದೆ. ರಾಮನ ಹೆಸರಿನಲ್ಲಿ ಕ್ರಿಮಿನಲ್ ಹಿನ್ನೆಲೆಯುಳ್ಳವರಿಗೆ ಸಪೋರ್ಟ್ ಮಾಡಿದ್ರೆ ಹೇಗೆ, ನಾವು ಕೂಡ ರಾಮನ ಭಕ್ತರು ಅನ್ನುವಂಥ ಮಾತನ್ನ ಶಾಸಕರು ಹೇಳ್ತಾ ಇದ್ರು. ಮತ್ತೊಂದು ಕಡೆ ಆರ್ ಅಶೋಕ್ ಅವರು 11:30ಕ್ಕೆ ಹುಬ್ಬಳ್ಳಿಯ ಟೌನ್ ಸ್ಟೇಷನ್ ಮುಂಭಾಗದಲ್ಲಿ ಈಗಾಗಲೇ ಟೆಂಟ್ ಅನ್ನು ಹಾಕಲಾಗಿದೆ. ಅಲ್ಲಿ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ತಾರೆ. ಸಾವಿರಾರು ಸಂಖ್ಯೆಯಲ್ಲಿ ಬಿಜೆಪಿ ಕಾರ್ಯಕರ್ತರು ಮತ್ತೆ ಹಿಂದೂಪರ ಸಂಘಟನೆಗಳ ಕಾರ್ಯಕರ್ತರು ಆ ಪ್ರತಿಭಟನೆಯಲ್ಲಿ ಭಾಗಿಯಾಗ್ತಾರೆ. ಈಗಾಗಲೇ ಹುಬ್ಬಳ್ಳಿ, ಧಾರವಾಡ, ಅವಳಿ ನಗರದಲ್ಲಿ ವ್ಯಾಪಕವಾದಂತಹ ಒಂದು ಪೊಲೀಸ್ ಭದ್ರತೆಯನ್ನು ನಿಯೋಜಿಸಲಾಗಿದೆ. ಅಷ್ಟೇ ಅಲ್ಲ, 1992ರಲ್ಲಿ ಏನು ಈ ರಾಮಜನ್ಮಭೂಮಿ ಹೋರಾಟ ನಡೆದಾಗ ಪ್ರಮುಖ ತಾಣವಾದಂತಹ ದುರ್ಗದ ಬೈಲ್ನಲ್ಲಿ ಬಿಗಿ ಪೊಲೀಸ್ ಭದ್ರತೆಯನ್ನು ಕೈಗೊಳ್ಳಲಾಗಿದೆ. ಯಾಕಂದ್ರೆ ಟೌನ್ ಪೊಲೀಸ್ ಸ್ಟೇಷನ್ ಆ ದುರ್ಗದ ಬೈಲ್ ಲಿಮಿಟ್ಸ್ ಎಲ್ಲ ಬರುತ್ತೆ. ಈಗ ಶ್ರೀಕಾಂತ್ ಪೂಜಾರಿಯನ್ನ ಕೂಡ ಬಂಧಿಸಿದ್ದು ಟೌನ್ ಪೊಲೀಸರಾಗಿರೋದ್ರಿಂದ ಠಾಣೆ ಮುಂಭಾಗದಲ್ಲಿ ಬಿಜೆಪಿ ಪ್ರತಿಭಟನೆಗೆ ಎಲ್ಲ ರೀತಿಯ ಸಿದ್ಧತೆಗಳನ್ನು ಈಗಾಗಲೇ ಮಾಡಿಕೊಂಡಿದೆ. ಹಾಗಾಗಿ ಇನ್ನೂ ಕೆಲವು ಅರ್ಧ ಗಂಟೆಯಲ್ಲಿ ಆರ್ ಅಶೋಕ್ ಅವರು ಹುಬ್ಬಳ್ಳಿಗೆ ತಲುಪ್ತಾರೆ. ಅಲ್ಲಿ ಪ್ರತಿಭಟನೆ ಆರಂಭವಾಗ್ತಾ ಇದೆ. ಇದು ರಾಜಕೀಯ ನಾಯಕರ ವಾಕ್ಸಮರ ಕೂಡ ಈ ವಿಚಾರ ಅಂದ್ರೆ ಕಾರಣವಾಗಿರುವಂತದ್ದು. ಆರೋಪ ಪ್ರತ್ಯಾರೋಪಗಳು ಜೋರಾಗಿ ಕೇಳಿ ಬರ್ತಾ ಇದೆ. ಒಂದ್ ಕಡೆ ಕಾಂಗ್ರೆಸ್ ಈ ಪ್ರಕರಣವನ್ನ ಸಮರ್ಥನೆ ಮಾಡಿಕೊಂಡು ಶ್ರೀಕಾಂತ್ ಪೂಜಾರಿ ಮೇಲಿದ್ದಂತ ಕ್ರಿಮಿನಲ್ ಕೇಸುಗಳನ್ನ ಪಟ್ಟಿಯನ್ನೇ ಬಿಡುಗಡೆ ಮಾಡಿದೆ. ಅಷ್ಟೇ ಅಲ್ಲ, ಕ್ರಿಮಿನಲ್ಗಳಿಗೆ ಸಪೋರ್ಟ್ ಮಾಡ್ತಾ ಇದೆ ಅಂತ ಹೇಳಿ ಈಗಾಗಲೇ ಕಾಂಗ್ರೆಸ್ ಆರೋಪಿಸ್ತಾ ಇದೆ. ಮತ್ತೊಂದು ಕಡೆ ಬಿಜೆಪಿ ನಾಯಕರು ನಿನ್ನೆ ಪ್ರಹ್ಲಾದ್ ಜೋಶಿ ಆದಿಯಾಗಿ ಎಲ್ಲರೂ ಕೂಡ ಹೇಳುವಂತದ್ದು, ರಾಮ ಮಂದಿರ ನಿರ್ಮಾಣ ಆಗ್ತಿರೋದು ಕಾಂಗ್ರೆಸ್ಗೆ ಖುಷಿ ಕೊಡ್ತಾ ಇಲ್ಲ, ಆ ಕಾರಣಕ್ಕಾಗಿ ಉದ್ದೇಶಪೂರ್ವಕವಾಗಿ ಹಳೆ ಪ್ರಕರಣವನ್ನ 31 ವರ್ಷದ ನಂತರ ಆರೋಪಿನ ಬಂಧಿಸುವಂತ ಕೆಲಸಕ್ಕೆ ಕೈ ಹಾಕಿದೆ ಅನ್ನುವಂತ ಮಾತುಗಳನ್ನ ಬಿಜೆಪಿ ನಾಯಕರು ಆಡ್ತಾ ಇದ್ದಾರೆ. ಹಾಗಾಗಿ ಈ ಪ್ರಕರಣ ಇಷ್ಟಕ್ಕೆ ನಿಲ್ಲುವ ಸಾಧ್ಯತೆ ಇಲ್ಲ. ಇನ್ನು ಸಾಕಷ್ಟು ತೀವ್ರ ಸ್ವರೂಪದ ಪ್ರತಿಭಟನೆ ಕೂಡ ಇಲ್ಲಿ ಸಾಕ್ಷಿಯಾಗಲಿದೆ. ಅಷ್ಟೇ ಅಲ್ಲ, ಈದ್ಗಾ ಹೋರಾಟದ ನಂತರ ಹುಬ್ಬಳ್ಳಿಯಲ್ಲಿ ಮತ್ತೊಂದು ರೀತಿಯ ಹೋರಾಟ ಅಂತ ಹೇಳಿದ್ರೆ ಈ ರಾಮ ಜನ್ಮಭೂಮಿ ಹೋರಾಟ. ಈ ಪ್ರಕರಣದಲ್ಲೂ ಕೂಡ ಸಾಕಷ್ಟು ಕರಸೇವಕರ ಮೇಲೆ ಹಿಂದೆ ಕೇಸ್ಗಳಾಗಿತ್ತು. ಈಗ ಪುನಃ ಆ ಒಂದು ಪ್ರಕರಣಕ್ಕೆ ಮರುಜೀವ ಬಂದಿದೆ. ಶ್ರೀಕಾಂತ್ ಪೂಜಾರಿಯ ಬಂಧನದ ನಂತರ ಆತನ ಬಿಡುಗಡೆಗೆ ಕೂಡ ಈಗಾಗಲೇ ಬಿಜೆಪಿ ಜಾಮೀನು ಕೊಡಿಸಲಿಕ್ಕೆ ಬೇಕಾದಂತಹ ದಾಖಲೆಗಳ ಸಂಗ್ರಹವನ್ನ ಕೋರ್ಟ್ನಲ್ಲಿ ಕಾನೂನು ಸಲಹಾ ಟೀಮ್ ಕೂಡ ಮಾಡ್ತಾ ಇದೆ. ಮತ್ತೊಂದು ಕಡೆ ಈ ಪ್ರಕರಣವನ್ನ ಹೋರಾಟದ ರೂಪದಲ್ಲಿ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಲಿಕ್ಕೆ ಪ್ರತಿಪಕ್ಷ ಇದನ್ನು ಅಸ್ತ್ರವಾಗಿಸಿಕೊಂಡು ಹೋರಾಟ ಕೂಡ ಧುಮುಕಿರುವಂತದ್ದು. ಶ್ವೇತಾ.
ಓಕೆ ಗುರುರಾಜ್, 31 ವರ್ಷಗಳ ಹಿಂದೆ ಇದೇ ರಾಮ ಮಂದಿರಕ್ಕಾಗಿ ಇದೇ ಹುಬ್ಬಳ್ಳಿಯಲ್ಲಿ ನಡೆದಂತಹ ತೀವ್ರ ಹೋರಾಟ, ಈಗ ಆ ಹೋರಾಟದಲ್ಲಿ ಭಾಗಿಯಾದಂತವರಿಗಾಗಿ ನಡೀತಾ ಇರುವಂತಹ ಪ್ರತಿಭಟನೆ ಇವತ್ತಿನ ದಿನ ಹುಬ್ಬಳ್ಳಿಯಲ್ಲಿ. ಸೊ ಇದು ಒಂದು ದಿನದ ಪ್ರತಿಭಟನೆ ಆಗಿರುತ್ತಾ? ಯಾಕಂದ್ರೆ ಸಂಜೆ ತನಕ ಪ್ರತಿಭಟನೆ ನಡೆಯುತ್ತೆ ಅನ್ನೋ ಇನ್ಫಾರ್ಮೇಶನ್ ಇದೆ. ಸೊ ಇದು ಒಂದು ದಿನದ ಹೋರಾಟವಾ ಅಥವಾ ಸರ್ಕಾರ ಮಾತು ಕೇಳಲಿಲ್ಲ ಅಂತ ಅಂದ್ರೆ ಇದೇ ರೀತಿ ಹೋರಾಟ ಮುಂದುವರಿಸೋ ಯೋಚನೆಯಲ್ಲಿ ಬಿಜೆಪಿ ಇದೆಯಾ?
ಶ್ವೇತಾ, ಏನಂತಂದ್ರೆ ಈಗಾಗಲೇ ಸರ್ಕಾರ ಮತ್ತು ಪೊಲೀಸ್ ಇಲಾಖೆ ತುಂಬಾ ಸ್ಪಷ್ಟಪಡಿಸಿದೆ. ಈ ಒಂದು ಪ್ರಕರಣದಲ್ಲಿ ಏನು ಅಂದ್ರೆ LPC cases, long pending cases, ದೀರ್ಘಕಾಲದಿಂದ ನ್ಯಾಯಾಲಯದಲ್ಲಿ ಬಾಕಿ ಉಳಿಸಿಕೊಂಡಂತಹ ಪ್ರಕರಣಗಳನ್ನ ಕ್ಲೋಸ್ ಮಾಡ್ತೇವೆ, ತ್ವರಿತವಾಗಿ ವಿಲೇವಾರಿ ಮಾಡಲಿಕ್ಕೆ ಕ್ರಮವನ್ನು ಕೈಗೊಂಡಿದ್ದಾರೆ. ಅಷ್ಟೇ ಅಲ್ಲ, 32 ಪ್ರಕರಣಗಳನ್ನ ಹುಬ್ಬಳ್ಳಿ ಧಾರವಾಡದಲ್ಲಿ ಕೈಗೆತ್ತಿಕೊಳ್ಳಲಾಗಿತ್ತು. ಆ ಒಂದು ಪ್ರಕರಣದಲ್ಲಿ ಬೇರೆ ಬೇರೆ ಆರೋಪಿಗಳನ್ನ ಕೂಡ ಬಂಧಿಸಿದ್ದೇವೆ, ಇವರನ್ನು ಕೂಡ ಬಂಧಿಸಿದ್ದೇವೆ. ಮುಂದೆ ಉಳಿದಂತ ಆರೋಪಿಗಳನ್ನ ಬಂಧಿಸೋದಿಲ್ಲ ಅನ್ನುವಂಥ ಮಾತನ್ನು ಕೂಡ ಈಗಾಗಲೇ ಪೊಲೀಸ್ ಇಲಾಖೆ ಸ್ಪಷ್ಟಪಡಿಸಿದೆ. ಅಷ್ಟೇ ಅಲ್ಲ, ಮುಂದುವರೆದ ಭಾಗವಾಗಿ ಈ ಒಂದು ಪ್ರಕರಣದಲ್ಲಿ ಒಟ್ಟು 13 ಜನ ಆರೋಪಿಗಳಿದ್ರು. ಅವರ ಪೈಕಿ 8 ಜನರು ನ್ಯಾಯಾಲಯಕ್ಕೆ ಹಾಜರಾಗಿ ಆ ಪ್ರಕರಣದಲ್ಲಿ ಜಾಮೀನು ತೆಗೆದುಕೊಂಡು ಅವರು ಪ್ರಕರಣದಿಂದ ಖುಲಾಸೆಗೊಂಡಿದ್ದಾರೆ. ಇನ್ನು 5 ಜನ ಉಳಿದಿದ್ರು. ಅದರಲ್ಲಿ ಈಗಾಗಲೇ ಇಬ್ಬರು ಆರೋಪಿಗಳನ್ನ ಇತ್ತೀಚೆಗೆ ಬಂಧಿಸಲಾಗಿತ್ತು. ಓರ್ವ ಆರೋಪಿ ಜಾಮೀನಿನ ಮೇಲೆ ಹೊರಬಂದಿದ್ದಾರೆ. ಶ್ರೀಕಾಂತ್ ಪೂಜಾರಿಗೆ ಜಾಮೀನು ಆಗಬೇಕಾಗಿದೆ. ಅಷ್ಟೇ ಅಲ್ಲ, ಈ ಪ್ರಕರಣದಲ್ಲಿ ಈಗಾಗಲೇ 5 ಜನ ಮೃತಪಟ್ಟಿದ್ದಾರೆ ಕೂಡ. ಹಾಗಾಗಿ ಈ ಪ್ರಕರಣದಲ್ಲಿ ಇನ್ನು ಉಳಿದ ಆರೋಪಿಗಳು ಯಾರೂ ಇಲ್ಲ. ಹಾಗಾಗಿ ಅವರನ್ನು ಬಂಧಿಸುವಂತ ಪ್ರಶ್ನೆ ಇಲ್ಲ. ಒಬ್ಬ ವ್ಯಕ್ತಿ ಇದ್ದ, ಆತ ಈಗಾಗಲೇ ಅನಾರೋಗ್ಯಕ್ಕೆ ತುತ್ತಾಗಿ ಹಾಸಿಗೆ ಹಿಡಿದ್ರಿಂದ ಆತನ ವಿಚಾರವನ್ನು ಕೂಡ ನ್ಯಾಯಾಲಯಕ್ಕೆ ಮನವರಿಕೆ ಮಾಡ್ತೀವಿ ಅನ್ನುವಂಥ ಮಾತನ್ನ ಪೊಲೀಸರು ಈಗಾಗಲೇ ಹೇಳಿದ್ದಾರೆ. ಹಾಗಾಗಿ ಈ ಪ್ರಕರಣದಲ್ಲಿ ಈಗ ಪೊಲೀಸ್ ಇಲಾಖೆ ಮುಂದೆ ಬಂಧಿಸುವಂತಹ ಪ್ರಕ್ರಿಯೆಗಳನ್ನು ಯಾವುದೇ ರೀತಿ ಮಾಡಲಿಕ್ಕಿಲ್ಲ. ಆದರೆ ಈಗ ಬಂಧನಕ್ಕೊಳಗಾಗಿರುವಂತಹ ಶ್ರೀಕಾಂತ್ ಪೂಜಾರಿಗೆ ಈಗಾಗಲೇ ಬಿಜೆಪಿ ನ್ಯಾಯಾಲಯದಲ್ಲಿ ಜಾಮೀನನ್ನು ಪಡೀಲಿಕ್ಕೆ ಕಾನೂನು ನೆರವನ್ನು ಕೂಡ ನೀಡಲಿಕ್ಕೆ ಮುಂದಾಗಿರುವಂತದ್ದು. ಅಷ್ಟೇ ಅಲ್ಲ, ಇವತ್ತಿನ ಪ್ರತಿಭಟನೆಯನ್ನು ನೋಡೋದಾದ್ರೆ ಮಧ್ಯಾಹ್ನ 4 ಗಂಟೆವರೆಗೂ ಕೂಡ ಈ ಪ್ರತಿಭಟನೆ ಮುಂದುವರಿಯುತ್ತೆ. ಅದಾದ ಬಳಿಕ ಕೂಡ ಬಿಜೆಪಿ ಈಗಾಗಲೇ 2-3 ದಿವಸಗಳಿಂದ ಕೂಡ ಸರ್ಕಾರದ ವಿರುದ್ಧ ವಾಗ್ದಾಳಿಯನ್ನು ನಡೆಸ್ತಾ ಇದೆ. ರಾಮ ಜನ್ಮಭೂಮಿ ಹೋರಾಟದಲ್ಲಿ ಕರಸೇವಕರಿಂದ ಭಾಗಿಯಾದ್ರು ಅವರನ್ನ ಉದ್ದೇಶಪೂರ್ವಕವಾಗಿ ಗುರುತಿಸಿ ಟಾರ್ಗೆಟ್ ಮಾಡ್ತಿದೆ ಅನ್ನೋಂಥ ಆರೋಪ ವಾಗ್ದಾಳಿಗಳನ್ನ ಬಿಜೆಪಿ ಈಗಾಗಲೇ ನಿರಂತರವಾಗಿ ಮಾಡ್ತಾ ಇದೆ. ಹಾಗಾಗಿ ಈ ಪ್ರಕರಣ, ಈ ವಿಚಾರಗಳು ಇನ್ನೂ ಕೂಡ ಮುಂದುವರಿಯುವಂತ ಸಾಧ್ಯತೆ ಇದೆ. ಎಲ್ಲಿವರೆಗೆ ಶ್ರೀಕಾಂತ್ ಪೂಜಾರಿಗೆ ಜಾಮೀನು ಸಿಗೋದಿಲ್ಲ, ಅವರು ಹೊರಗೆ ಬರೋವರೆಗೂ ಕೂಡ ಈ ವಿಚಾರಗಳು ಸಾಕಷ್ಟು ಚರ್ಚೆಗೆ ಕೂಡ ಗ್ರಾಸವಾಗ್ತದೆ. ಅಷ್ಟೇ ಅಲ್ಲ, ಈ ಪ್ರತಿಭಟನೆಗಳು ಕೂಡ ಬಿಜೆಪಿ ಮುಂದುವರಿಸುವಂತಹ ಸಾಧ್ಯತೆ ಇದೆ. Shweta.
Yes, thank you Gururaj ನಿಮ್ಮೆಲ್ಲ ಡೀಟೇಲ್ಸ್ಗೆ. ಹುಬ್ಬಳ್ಳಿಯಲ್ಲಿ ನಡೀತಾ ಇರುವಂತಹ ಪ್ರತಿಭಟನೆ, ಅದರ ಜೊತೆ ಜೊತೆಗೆ ಬೆಂಗಳೂರಿನಲ್ಲೂ ಕೂಡ ಪ್ರತಿಭಟನೆ ಆರಂಭ ಆಗಿದೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ರಾಜ್ಯದಾದ್ಯಂತ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲೂ ಪ್ರತಿಭಟನೆ ನಡೆಸ್ತಾ ಇದೆ ಬಿಜೆಪಿ.
ಹಿಂದೂ ವಿರೋಧಿ ರಾಜ್ಯ ಸರ್ಕಾರಕ್ಕೆ,
ರಾಮ ಮಂದಿರ ಹೋರಾಟಗಾರರ ಬಂಧನಕ್ಕೆ ಬಿಜೆಪಿ ಸಿಡಿದೆದ್ದಿದ್ದು, ಇವತ್ತು ಸರ್ಕಾರಕ್ಕೆ ಬಿಜೆಪಿಯಿಂದ ಪ್ರತಿಭಟನೆಯ ಬಿಸಿ.
ಹಿಂದೂ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ರಾಮ ಮಂದಿರ ವಿರೋಧಿ ರಾಜ್ಯ, ಹಿಂದೂ ವಿರೋಧಿ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಮ ಮಂದಿರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಮ ಭಕ್ತರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಮ ಮಂದಿರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ರವಿ ಶಿವರಾಮ್ ಸಂಪರ್ಕದಲ್ಲಿದ್ದಾರೆ. ರವಿ ಶಿವರಾಮ್, ಫ್ರೀಡಂ ಪಾರ್ಕ್ ನಲ್ಲಿ ನಡೀತಾ ಇರುವಂತಹ ಪ್ರತಿಭಟನೆ ಇಡೀ ರಾಜ್ಯದಾದ್ಯಂತ ಬಿಜೆಪಿ ಪ್ರತಿಭಟನೆಯನ್ನ ನಡೆಸ್ತಾ ಇದೆ. ಈ ಮೂಲಕ ಸರ್ಕಾರಕ್ಕೆ ಯಾವ ರೀತಿ ಬಿಸಿ ಮುಟ್ಟಿಸ್ತಾ ಇದೆ? ಯಾಕಂದ್ರೆ ಇಲ್ಲಿ ವಾಗ್ವಾದ ಜೋರಾಗಿದೆ. ಒಂದು ಕಡೆ ಬಿಜೆಪಿ ಮಾಡ್ತಾ ಇರೋ ಆರೋಪಕ್ಕೆ ಕಾಂಗ್ರೆಸ್ ತನ್ನದೇ ಆದಂತಹ ಸ್ಪಷ್ಟನೆ ಕೊಡ್ತಾ ಇದೆ. ಹಾಗಾಗಿ ಇದು ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಅಂತ.
ಶ್ವೇತಾ, ನಿಶ್ಚಿತವಾಗಿ ರಾಜ್ಯ ಸರ್ಕಾರ ಕೈಗೊಂಡಿರುವ ಕ್ರಮದ ಬಗ್ಗೆ ಸಾಕಷ್ಟು ಚರ್ಚೆಗಳು, ವಿವಾದಗಳು ಮತ್ತು ಇದು ರಾಜಕೀಯ ಪ್ರೇರಿತ ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇದ್ದಾವೆ ಸಾರ್ವಜನಿಕವಾಗಿ. ಯಾಕೆಂದ್ರೆ ರಾಮ ಮಂದಿರದ ಉದ್ಘಾಟನೆ 22ಕ್ಕೆ ಆಗ್ತಾ ಇದೆ. ಈ ಸಂದರ್ಭದಲ್ಲಿ 30 ವರ್ಷಗಳ ಹಿಂದೆ ಕರಸೇವೆಯಲ್ಲಿ ಪಾಲ್ಗೊಂಡಂತಹ ಹಿಂದೂ ಕಾರ್ಯಕರ್ತರನ್ನ ಹುಬ್ಬಳ್ಳಿಯಲ್ಲಿ ಶ್ರೀಕಾಂತ್ ಪೂಜಾರಿಯನ್ನ ಅರೆಸ್ಟ್ ಮಾಡುವುದರ ಮೂಲಕ ಒಂದು ಹಿಂದೂಗಳ ಮತ್ತು ಬಿಜೆಪಿಯ ಕೆಂಗಣ್ಣಿಗೆ ಈ ರಾಜ್ಯ ಸರ್ಕಾರ ಗುರಿಯಾಗಿದೆ ಅಂತ ಅನ್ಸುತ್ತೆ. ಯಾಕೆಂದ್ರೆ ಈಗ ಕಾಂಗ್ರೆಸ್ ಹೇಳ್ತಾ ಇರುವಂತಹ ಸಮರ್ಥನೆ ಇರ್ಬೋದು ಅಥವಾ ಬಿಜೆಪಿ.
ಎಸ್ ರವಿ ಶಿವರಾಮ್, ಮತ್ತೆ ನಿಮ್ಮನ್ನ ನಾನು ಸಂಪರ್ಕ ಮಾಡ್ತೀನಿ. ಫ್ರೀಡಂ ಪಾರ್ಕ್ ನಿಂದ ನೇರ ಪ್ರಸಾರದ ದೃಶ್ಯಗಳನ್ನ ನೀವು ನೋಡ್ತಾ ಇದ್ದೀರಿ. ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರವನ್ನ ಕೂಗಲಾಗ್ತಾ ಇದೆ.
ಭಾರತ್ ಮಾತಾ ಕಿ ಜೈ.
ಬಿಜೆಪಿ ನಡೆಸ್ತಾ ಇರುವಂತಹ ಪ್ರತಿಭಟನೆ ರಾಜ್ಯದಾದ್ಯಂತ ಬಿಜೆಪಿ ಪ್ರತಿಭಟನೆಯನ್ನ ನಡೆಸ್ತಾ ಇದೆ.
ಶ್ರೀರಾಮ್.
ಸರ್ಕಾರದ ಈ ಕ್ರಮವನ್ನ ತೀವ್ರವಾಗಿ ಖಂಡಿಸ್ತಾ ಇದೆ. 31 ವರ್ಷದ ಹಳೆಯ ಪ್ರಕರಣಕ್ಕೆ ಈಗ ಮರುಜೀವವನ್ನ ನೀಡೋದ್ರ ಮೂಲಕ ಹಿಂದೂ ಕಾರ್ಯಕರ್ತರನ್ನ ಟಾರ್ಗೆಟ್ ಮಾಡ್ತಾ ಇದೆ ಕಾಂಗ್ರೆಸ್ ಅಂತ ಬಿಜೆಪಿ ಆರೋಪಿಸ್ತಾ ಇದೆ.
ಏನು ಕಾಂಗ್ರೆಸ್ಸಿನ ನಾಯಕರು ವಿರೋಧ ಮಾಡಿದ್ದಾರೆ, ಅದು ಕೆಲವು ಕ್ಲಿಪ್ಪಿಂಗ್ಸ್ ಇವಾಗ LED screen ಅಲ್ಲಿ ಬರುತ್ತೆ, ನೀವು ನೋಡ್ಬೇಕು ಒಂದ್ಸಲ. ಹಾಕಿ
ಇಷ್ಟು ದಿನ ಆರೋಪ
ಅವರೇ ರಾಮ,
ಹಾಕಿ ಅಲ್ಲಿ.
ಪ್ರತ್ಯಾರೋಪಕ್ಕೆ ಜಟಾಪಟಿಗೆ ಕಾರಣವಾಗಿದ್ದಂತಹ ಈ ಇಶ್ಯೂ ಏನಿದೆ ಈಗ ಬಹಳ ದೊಡ್ಡದಾಗಿ ಬಿಂಬಿತ ಆಗ್ತಾ ಇದೆ.
ಸ್ವತಃ ಸಿದ್ದರಾಮಯ್ಯನೇ ರಾಮ. ಆ ರಾಮಗೆ ಹೋಗಿ ಯಾಕೆ ಪೂಜೆ ಮಾಡ್ಬೇಕು? ಅವರೇ ರಾಮ, ಸ್ವತಃ ಸಿದ್ದರಾಮಯ್ಯನೇ ರಾಮ.
ಕಾರಣ ಬಿಜೆಪಿ ರಸ್ತೆಗಿಳಿದು ಪ್ರತಿಭಟನೆ ನಡೆಸ್ತಾ ಇದೆ.
ಆ ರಾಮಗೆ ಹೋಗಿ ಯಾಕೆ ಪೂಜೆ ಮಾಡ್ಬೇಕು?
ಫ್ರೀಡಂ ಪಾರ್ಕ್ ನಲ್ಲಿ ಒಂದು ಕಡೆ ಪ್ರತಿಭಟನೆ ನಡೀತಾ ಇದ್ರೆ ಮತ್ತೊಂದು ಕಡೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.